ಎಲ್ಲ ಪೋಷಕರಿಗೂ ನಮಸ್ಕಾರ. ಹಿರಿಯೂರು ತಾಲೂಕಿನಲ್ಲಿ ಇದೇ 1ನೇ ತಾರೀಕಿನಿಂದ 6ನೇ ತಾರೀಕುವರೆಗೂ ಎಲ್ಲ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಪ್ರೌಢಶಾಲೆಗಳಲ್ಲಿ 6 ದಿನಗಳ ದಸರಾ ರಜಾವಧಿಯ ಒಂದು ವಿಶೇಷವಾದಂತಹ ಕೋಚಿಂಗ್ ಕ್ಲಾಸ್ಗಳನ್ನು ನಾವು ಮಾಡ್ತಾ ಇದ್ದೀವಿ. SSLC ಫಲಿತಾಂಶವನ್ನ ಉತ್ತಮಪಡಿಸಲು ಹಾಗೂ ಎಲ್ಲ ವಿದ್ಯಾರ್ಥಿಗಳು ಕೂಡ ಸುಲಭವಾಗಿ ಪಾಸ್ ಆಗಬಹುದಾದಂತಹ ಅಂಕಗಳನ್ನು ಹೇಗೆ ಪಡಿಬಹುದು ಅನ್ನೋದಕ್ಕೆ ನಮ್ಮ ತಾಲೂಕಿನಲ್ಲಿರುವಂತಹ ಸಂಪನ್ಮೂಲ ಶಿಕ್ಷಕರು ಪಠ್ಯವಸ್ತುವನ್ನ ಆಯೋಜನೆ ಮಾಡ್ಕೊಂಡಿದ್ದಾರೆ. ಇದನ್ನ ನಾವು ಟಾರ್ಗೆಟ್ 50 ಪಾಸಿಂಗ್ ಪ್ಯಾಕೇಜ್ ಅಂತ ಕರಿತೀವಿ. ಈ ಪಾಸಿಂಗ್ ಪ್ಯಾಕೇಜ್ ಅನ್ನ ಸರಿಯಾದ ರೀತಿಯಲ್ಲಿ ವಿದ್ಯಾರ್ಥಿ ಅಭ್ಯಾಸ ಮಾಡಿದ್ರೆ, ಸರಳವಾಗಿರುವಂತಹ ಪಾಠವನ್ನು ಓದ್ಕೊಂಡು ಸುಲಭವಾಗಿ ಪಾಸ್ ಆಗಬಹುದಾದಂತಹ ಅಂಕಗಳನ್ನ ಗಳಿಸಲಿಕ್ಕೆ ಸಾಧ್ಯ ಇದೆ. ರಜಾ ಅವಧಿ ಆದರೂ ಕೂಡ ನಮ್ಮ ಶಾಲೆಗಳು ಈ 6ನೇ ತಾರೀಕುವರೆಗೂ ಕೂಡ ಕರ್ತವ್ಯ ನಿರ್ವಹಿಸ್ತವೆ. ಹೀಗಾಗಿ ಎಲ್ಲ ಪೋಷಕರು ಕೂಡ ತಪ್ಪದೆ ತಮ್ಮ ಮಕ್ಕಳನ್ನ ಈ ಶಿಬಿರಕ್ಕೆ ಕಳಿಸ್ಕೊಡ್ಬೇಕು. ಇದು ಬೆಳಿಗ್ಗೆ 10 ಗಂಟೆಯಿಂದ ಪ್ರಾರಂಭ ಆಗಿ 4 ಗಂಟೆವರೆಗೂ ನಾರ್ಮಲ್ ಆಗಿ ಸ್ಕೂಲ್ ಅವರ್ಸ್ ಏನಿದಾವೆ, ಆ ಸ್ಕೂಲ್ ಅವರ್ಸ್ ನಲ್ಲಿ ಕೋಚಿಂಗ್ ಕ್ಲಾಸ್ ಕೊಡ್ತಾರೆ. ಇದು ಪಾಠ ಮಾಡುವಂತದ್ದಲ್ಲ, ಅದ್ರ ಬದಲಾಗಿ ಪ್ರತಿ ವಿದ್ಯಾರ್ಥಿಗೆ ಏನ್ ಕೊರತೆ ಇದೆ, ಏನ್ ಕಲ್ತಿಲ್ಲ, ಅದನ್ನು ಕಲಿಸುವಂತಹ, ಚೆನ್ನಾಗಿ ಅಭ್ಯಾಸ ಮಾಡಿಸುವಂತ ಒಂದು ಅವಧಿಯಾಗಿದೆ. ಹಾಗಾಗಿ ಇದನ್ನ ತುಂಬಾ ಎಚ್ಚರಿಕೆಯಿಂದ ಆಯ್ಕೆ ಮಾಡಿರುವಂತಹ ಪಾಠಗಳನ್ನ, ಪ್ರಶ್ನೆಗಳನ್ನ, ಲೆಕ್ಕಗಳನ್ನ, ಇವನ್ನ ಆ ವಿದ್ಯಾರ್ಥಿಗಳಿಗೆ ಪ್ರಾಕ್ಟೀಸ್ ಮಾಡಿಸ್ತಾರೆ. ಯಾರಿಗೆ ಯಾವುದು ಬಂದಿಲ್ವಾ, ಯಾವ್ದು ಕಲ್ತಿಲ್ಲ, ಆ ಕಲಿಯದೇ ಇರುವಂತದಕ್ಕೆ ಹೆಚ್ಚು ಆದ್ಯತೆ ಕೊಡೋದ್ರಿಂದ ಪ್ರತಿ ಹುಡುಗನಿಗೂ ಕೂಡ ಪ್ರತ್ಯೇಕ ಪ್ರತ್ಯೇಕವಾದ ರೀತಿಯಲ್ಲಿ ಕಲಿಸಲಿಕ್ಕೆ ಇದನ್ನ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಪೋಷಕರು ತಾವು ಎಲ್ಲ ವಿದ್ಯಾರ್ಥಿಗಳನ್ನ, ತಮ್ಮ ಮಕ್ಕಳನ್ನ ಕಳಿಸ್ಕೊಟ್ರೆ ನಮಗೆ ತುಂಬಾ ಉತ್ತಮವಾದಂತಹ ಫಲಿತಾಂಶ ನಿಮ್ಮ ಮಗುವಿಗಾಗ್ಬೋದು, ನಿಮ್ಮೂರು ಶಾಲೆಗಾಗ್ಬೋದು, ನಮ್ಮ ತಾಲೂಕಿಗಾಗಿ ಖಂಡಿತವಾಗಿ ಕೂಡ ಬಂದೇ ಬರುತ್ತೆ ಅನ್ನುವಂಥ ನಂಬಿಕೆ ನನಗಿದೆ. ಈ ಹಿಂದೆ ಶಾಲೆಗಳಿಗೆ ಒದಗಿಸಬಹುದಾದಂತಹ ಸೌಲಭ್ಯಗಳನ್ನ ಒದಗಿಸೋದ್ರಲ್ಲಿ ನಮ್ಮ ತಾಲೂಕಿನಲ್ಲಿ ಪೋಷಕರು ಸದಾ ಮುಂದೆ ಬರ್ತಾ ಇದ್ರು. ಹಾಗೇನೆ ಈವಾಗ ನಿಮ್ಮ ಮಕ್ಕಳನ್ನ ಉತ್ತಮವಾದಂತಹ ಭವಿಷ್ಯ ರೂಪಿಸಿಕೊಳ್ಳಕ್ಕೋಸ್ಕರ, ಒಳ್ಳೆಯ ಅಂಕಗಳನ್ನು ಪಡೀಲಿಕ್ಕೋಸ್ಕರ ಈ ದಿನಗಳಲ್ಲಿ ನಾವು ಏನು ವಿಶೇಷವಾದಂತಹ ಈ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ, ತಪ್ಪದೇ ಹಾಜರಾಗೋ ರೀತಿಯಲ್ಲಿ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಈ ಮೂಲಕ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.